Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ತಿಂಡಿಗೆ ಕಡಲೆಪುರಿನ ಹಾಕಿ ಉಪ್ಪಿಟ್ಟು ಮಾಡ್ತಾರೆ ನೋಡಿ, ಅದನ್ನು ಉಪ್ಪಿಟ್ಟು ಮಾಡಿದ್ದೆ. ಅದೇನು ಸಿಂಪಲ್ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನಾನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಆ್ಯಂಡ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ತುಂಬ ಸ್ವಲ್ಪ ಮನೆ ಕ್ಲೀನೆಲ್ಲ ಜಾಸ್ತಿನೇ ಇತ್ತು. ಹಾಗಾಗಿ ಬೆಳಗ್ಗೆ ನನಗೆ ವೀಡಿಯೋ ಶೂಟ್ ಅಂತ ಇಟ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೆರೆಸಲ್ಲಿರೋವಂಥ ಗಿಡಗಳ ಬಗ್ಗೆ ಚಿಕ್ಕದಾಗಿ ಒಂದು ಅಪ್ಡೇಟ್ ಕೊಡ್ತೀನಿ. ಇದು ಬೀಜದಿಂದನೇ ನಾನು ಸಸಿನ ಮಾಡಿ ಬೆಳ್ ಬೆಳೀತಾ ಇರೋವಂಥದ್ದು ನವಿಲು ಕೋಸು, ಅಂದರೆ ಗೆಡ್ಡೆಕೋಸು, ನವಿಲು ಕೋಸು, ನೋಲ್ಕೋಲು ಅಂತ ಹೇಳ್ತಾರಲ್ಲ ಅದು. ನೋಡಿ ಎಷ್ಟು ಒಂದು ಟ್ವೆಂಟಿ ಡೇಸ್ದಂತ ಅನ್ಸುತ್ತೆ, ಎಷ್ಟು ಪುಟಾಣಿದಾಗಿ ಬರ್ತಾ ಇದೆ. ಹಾಗೆಯೇ ಅದೇ ಗ್ರೋ ಬ್ಯಾಗ್ನಲ್ಲಿ ಕೆಂಪು ದಂಟಿನ ಸೊಪ್ಪು ಮತ್ತು ನಾರ್ಮಲಾಗಿ ಹಸ್ರದ ದಂಟಿನ ಸೊಪ್ಪು ಎರಡೂ ಬೆಳ್ಕೋತಾ ಇದೆ. ಅದೇನು ನಾನು ಬೀಜ ಹಾಕಿರಲಿಲ್ಲ. ಯೂಶ್ವಲಿ ನಾನು ಗ್ರೋ ಬ್ಯಾಗಿಗೆ ಮಣ್ಣು ತುಂಬಿಸ್ಬೇಕಾದ್ರೆ ಸ್ವಲ್ಪ ಕಿಚನ್ ವೇಸ್ಟ್ ಎಲ್ಲ ಹಾಕಿರ್ತೀನಿ ನೋಡಿ, ಅದರಿಂದ ಮೋಸ್ಟ್ಲಿ ಬಂದಿದೆ ಅಂತ ಅನಿಸುತ್ತೆ. ದಂಟಿನ ಸೊಪ್ಪಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇದು ಇವಾಗ ಕಾಯಿ ಆಗ್ತಾಯಿದೆ, ಹೂ ಬಂದು. ನರ್ಸರಿಯಿಂದ ಆರೆಂಜ್ ಅಂತ ಹೇಳಿ ತಂದಿದ್ದು, ಬಟ್ ಪ್ರದೀಪ್ ಹೇಳ್ತಾರೆ ಇದು ಆರೆಂಜ್ ಅಲ್ಲ, ಇದು ಮೋಸ್ಟ್ಲಿ ಏನು ಹಿರಳಿಕಾಯಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕಾಯಿ ಸ್ವಲ್ಪ ದಪ್ಪ ಆಗೋವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದು ಒನ್ ಇಯರ್ ಏನೋ ಆಗಿತ್ತು ನರ್ಸರಿಯಿಂದ ತಂದು, ಸ್ವಲ್ಪನೂ ಅದರಲ್ಲಿ ಗ್ರೋತ್ ಆಗಿರಲಿಲ್ಲ. ಸೊ ಅದನ್ನು ತೆಗೆದು ದೊಡ್ಡ ಗ್ರೋ ಬ್ಯಾಗಿಗೆ ಹಾಕಿದೆ. ಇವಾಗ ಒನ್ ಮಂತಲ್ಲಿ ಎಷ್ಟು ಚೆನ್ನಾಗಿ ಗ್ರೋ ಆಗಿ ತುಂಬ ಚೆನ್ನಾಗಿ ಹೂವು ಎಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ಇವಾಗ ಕಾಯಿ ಸ್ಟಾರ್ಟ್ ಆಗಿದೆ ಅದರಲ್ಲಿ. ಆ್ಯಂಡ್ ಇನ್ನೊಂದು ಗ್ರೋ ಬ್ಯಾಗ್ನಲ್ಲಿ ಮತ್ತೆ ಇಲ್ಲಿ ನಾನು ಗೆಡ್ಡೆಕೋಸನ್ನ ಹಾಕಿದ್ದೀನಿ, ಎರಡು ಸಸಿ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಬೀಜದ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಗ್ರೋ ಬ್ಯಾಗ್ಸ್ಗೆ ಸ್ವಲ್ಪ ಮಣ್ಣು ತುಂಬಿಸೋದು ಬಾಕಿ ಇದೆ. ಅದಾದ ನಂತರ ನೆಕ್ಸ್ಟ್ ಒಂದೊಂದಾಗಿ ಎಲ್ಲನೂ ಹಾಕ್ತಾ ಹೋಗಬೇಕು ಸಸಿಗಳನ್ನ. ಇದು ನೆಲಬಸಳೆ ಸೊಪ್ಪು. ಲಾಸ್ಟ್ ಟೈಮ್ ನಾನು ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ಕೊಂಡಿದ್ದೆ. ಅದಾದ ನಂತರ ಸ್ವಲ್ಪ ಚೆನ್ನಾಗಿ ಚಿಗುರಿದೆ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬೆಳೀಲಿ, ಆಮೇಲೆ ಸ್ವಲ್ಪ ಸೊಪ್ಪು ಕಿತ್ಕೊಳ್ಳೋಣ ಅಂತ ಹೇಳಿ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಹಾಕಿದ್ದೆ ಅಲ್ವಾ, ಒಂದು ನಾಲ್ಕು ಪಾಟಿಗೆ ಮೂರು ಮೂರು ಆಗುವಷ್ಟು ಒಂದು ಮಂತ್ಗೆ ನೋಡಿ ಆ ರೀತಿ ಡೆವಲಪ್ ಆಗಿದೆ. ಗೊಬ್ಬರ ಹಾಕಿ ಬೆಳೆಸಬೇಕು, ಗೊಬ್ಬರ ಎಲ್ಲ ಖಾಲಿ ಆಗಿದೆ ಮನೆಯಲ್ಲಿ, ಸೊ ಹೋಗಿ ತರಬೇಕು. ತಂದಮೇಲೆ ನೆಕ್ಸ್ಟ್ ಗೊಬ್ಬರ ಏನು ಎಲ್ಲಿ ತರ್ತೀನಿ, ಯಾವ ಗೊಬ್ಬರ ತರ್ತೀನಿ ಅನ್ನೋದನ್ನು ಒಂದು ವೀಡಿಯೋ ಮಾಡ್ತೀನಿ. ಇದನ್ನು ಸಹ ದಂಟಿನ ಸೊಪ್ಪೇನೆ. ತುಂಬ ಜಾಸ್ತಿ ಸೀಡ್ಸ್ ಹಾಕ್ಬಿಟ್ಟಿದ್ದೀನಿ ಇದಕ್ಕೆ. ಸೊ ಹಾಗಾಗಿ ಸ್ವಲ್ಪ ತೆಳ್ಳು ತೆಳ್ಳಗೆ ಬಂದುಬಿಟ್ಟಿದೆ. ಪ್ರದೀಪ್ನ ಅದನ್ನು ನೋಡಿದಾಗೆಲ್ಲ ಬೈತಾರೆ, ಅಷ್ಟೊಂದು ಬೀಜ ಹಾಕ್ತಾರಾ, ಒಂದು ಎಲ್ಲೋ ಸ್ವಲ್ಪ ಸ್ವಲ್ಪ ಹಾಕಬೇಕು, ಅವಾಗ ಚೆನ್ನಾಗಿ ಬರುತ್ತೆ, ನೋಡಿ ಇಲ್ಲಿ ಎಷ್ಟು ಸಣ್ಣದಾಗಿ ಬರ್ತಾಯಿದೆ ಅಂತ ಬೈತಾರೆ ಅದನ್ನು ನೋಡಿದಾಗೆಲ್ಲ. ಇದು ಚಕ್ಕೋತ ಸೊಪ್ಪು. ಇದುತ್ತು ಪೂರ ಹಾಕಿದ್ದೆ, ಬಟ್ ಸ್ವಲ್ಪ ಮಲ್ಕೊಂಡಂಗಾಗಿ ಇನ್ನಷ್ಟು ಸ್ವಲ್ಪ ಬೆಳೀತಾ ಇದೆ. ಅದು ಬೇಳೆ ಜೊತೆಗೆ ಹಾಕಿದ್ರೆ ಸಾಂಬಾರು ಸಖತ್ತಾಗಿರುತ್ತೆ ಟೇಸ್ಟು. ಇದು ಕೊತ್ತಂಬರಿ ಸೊಪ್ಪು, ಇದನ್ನು ಸಹ ಚೆನ್ನಾಗಿ ಬರ್ತಾಯಿದೆ. ನಾಟಿ ಕೊತ್ತಂಬರಿ ಸೊಪ್ಪು. ಅದನ್ನು ಜಸ್ಟ್ ಮುಟ್ಬಿಟ್ಟು ಬಂದು ಕೈನ ಸ್ಮೆಲ್ ನೋಡಿದ್ರೆ ಸಾಕು, ಎಷ್ಟೊತ್ತು ಘಮ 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 ಅಂತ ಇರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿದೆ. ಅದ್ರ ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಒಳ್ಳೆ ನಾಟಿ ಸೊಪ್ಪು ಅದಂತೂ. ನಾಟಿ ಬೀಜ ತಂದರೆ ಒಳ್ಳೆ ಸೊಪ್ಪು ಮನೆಯಲ್ಲೇ ಬೆಳ್ಕೊಬೋದು.
ಹಾಗೆಯೇ ಇವತ್ತು ಮಧ್ಯಾಹ್ನದ ಅಡುಗೆಗೆ ಸ್ವಲ್ಪ ವೀಳ್ಯದೆಲೆನ ಹಾಕಿ ಏನಾದರೂ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ವೀಳ್ಯದೆಲೆ ಸ್ವಲ್ಪ ಬಲ್ತಿರೋ ಅಂಥದ್ದನ್ನು ಕಟ್ ಮಾಡಿ ತೊಗೊಂಡು ಹೋಗೋಕ್ಕೆ ಬಂದಿದ್ದೀನಿ. ಮೂರು ಪಾಟ್ನಲ್ಲಿ ವೀಳ್ಯದೆಲೆ ಹಾಕಿದ್ದೀನಿ. ಇದು ಸ್ವಲ್ಪ ದೊಡ್ಡ ಪಾಟ್ ಬೇಕೇನೋ ನೋಡೋಣ, ಒಂದು ಸ್ವಲ್ಪ ಇನ್ನೊಂದು ತಿಂಗಳಾದಮೇಲೆ ಮೂರೂ ಒಂದೇ ಪಾಟ್ ದೊಡ್ಡ ಪಾಟ್ಗೆ ಅಥವಾ ಮೂರೂ ಸಪ್ರೇಟ್ ಸಪ್ರೇಟ್ ಇದಕ್ಕಿಂತ ಸ್ವಲ್ಪ ದೊಡ್ಡ ಪಾಟ್ಗೆ ನಾನು ರೀಪಾಟ್ ಮಾಡಬೇಕು. ಚೆನ್ನಾಗಿ ಬರ್ತಾಯಿದೆ, ಚಿಗುರಂತೂ ಚೆನ್ನಾಗಿ ಬರ್ತಾಯಿದೆ. ನಾನು ಪದೇ ಪದೇ ಇದರಲ್ಲಿ ಅಕ್ಕಿ ತೊಳೆದಿರೋ ಅಂಥ ನೀರು, ಬೇಳೆ ತೊಳೆದಿರೋ ಅಂಥ ನೀರು, ಹಾಗೆಯೇ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ಗೆ ಒಂದೊಂದು ಸಲ, ಒಂದು ಸಲ ಕುರಿ ಗೊಬ್ಬರ ಹಾಕಿದ್ರೆ ಇನ್ನೊಂದು ಸಲ ಇದು ದನದ ಗೊಬ್ಬರ ಹಾಕೋದು, ಆ ರೀತಿ ಹಾಕ್ತಾ ಇರ್ತೀನಿ ನಾನು. ಸೊ ಚಿಗುರಂತೂ ಚೆನ್ನಾಗಿ ಬರ್ತಾ ಇದೆ ನನಗೆ. ಮನೆಯಲ್ಲಿ ಪೂಜೆಗೆ ಅಥವಾ ಈ ರೀತಿ ಅಡುಗೆಗೆ ಎಲ್ಲನೂ ನಾನು ಇಲ್ಲೇ ಉಪಯೋಗಿಸ್ಕೋತೀನಿ. ಸೊ ಹೊರಗಡೆಯಿಂದ ನಾನು ಎಕ್ಸ್ಟ್ರಾ ವೀಳ್ಯದೆಲೆ ಎಲ್ಲ ಏನು ತರೋದಕ್ಕೆ ಹೋಗೋದಿಲ್ಲ. ಮನೆಗಳಲ್ಲಿ ಮೇಯ್ನ್ ಇರಬೇಕಾಗಿರೋ ಅಂಥದ್ದು ಪಾಟ್ಸ್ ಅಂತ ಅಂದರೆ ವೀಳ್ಯದೆಲೆ ಇದ್ದರೆ ಒಳ್ಳೆಯದು, ಲಕ್ಷ್ಮಿ ಸಮಾನ ಅಲ್ವಾ. ಸೊ ಜಾಗ ಇದೆ, ಜಾಸ್ತಿ ಬೆಳ್ಕೋತೀವಿ ಅಂತ ಇದ್ದರೆ ವೀಳ್ಯದೆಲೆ ಹಾಕಿ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ. ಪುದೀನ ಸೊಪ್ಪಂತೂ ಇದ್ದರೆ ಚೆನ್ನಾಗಿ ನಮ್ಗೆ ಅದೊಂದು ಸ್ವಲ್ಪ ಕಡ್ಡಿ ತಂದು ಹಾಕಿದ್ರೆ ಸಾಕು, ಪೂರ್ತಿ ಹಬ್ಕೊಬಿಡುತ್ತೆ. ಪುದೀನ ಬೆಳೆಸ್ಕೊಳ್ಳಿ. ಮತ್ತು ಇದು ದೊಡ್ಡಪತ್ರೆ ದೊಡ್ಡಪತ್ರೆ ಮತ್ತು ಪುದೀನ, ತುಳಸಿ, ಇವು ಮೂರಿದ್ರೆ ಸಾಕು, ಚೆನ್ನಾಗಿ ಒಮ್ಮೊಮ್ಮೆ ಅಡುಗೆಗೂ ಅಡುಗೆಗೂ ಯೂಸ್ ಮಾಡ್ಬೋದು. ಶೀತ ಕೆಮ್ಮು ಆದಾಗ್ಲೂ ನಮಗೆ ಉಪಯೋಗಕ್ಕೆ ಬರುತ್ತೆ ಆವಾಗವಾಗ. ವೀಳ್ಯದೆಲೆನ ತಂದೆ ಅಲ್ವಾ, ವೀಳ್ಯದೆಲೆನ ತಂದು ಇವತ್ತು ರಸಮ್ ಮಾಡ್ತಾಯಿದ್ದೀನಿ ವೀಳ್ಯದೆಲೆನಲ್ಲಿ. ಏನಪ್ಪ ಇದು ವೀಳ್ಯದೆಲೆ ರಸಮ ಹೇಗಿರುತ್ತೋ ಅಂತ ಅಂದ್ಕೋಬೇಡಿ, ಸಖತ್ತಾಗಿರುತ್ತೆ ಟೇಸ್ಟು. ಇಲ್ಲಿ ಬೇಳೆ ಮತ್ತು ಟೊಮೆಟೊ, ಬೇಳೆ ಒಂದು ಕಾಲು ಕಪ್ ಆಗುವಷ್ಟು, ಅದಕ್ಕೆ ಒಂದು ಎರಡು ಟೊಮೆಟೊ ಹಾಕಿ ಮೊದಲಿಗೆ ಬೇಳೆ ಮತ್ತು ಟೊಮೆಟೊ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ಅರಿಶಿನ, ಒಂದು ಎರಡು ಡ್ರಾಪ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಮೂರರಿಂದ ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ರಸಮ್ ಆಗಿರೋದ್ರಿಂದ ಬೇಳೆ ಚೆನ್ನಾಗಿ ಮ್ಯಾಶ್ ಆಗೋ ರೀತಿಯಲ್ಲಿ ಬೇಯಬೇಕು, ಆವಾಗಲೇ ಚೆನ್ನಾಗಿ ಟೇಸ್ಟ್ ಬರೋದು. ತಂದಿರೋವಂಥ ವೀಳ್ಯದೆಲೆನ ನೀಟಾಗಿ ನೀರಿನಲ್ಲಿ ತೊಳೆದು ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ.
ಒಂದೂವರೆಗೆ ಬರ್ತೀಯಾ ಅಂತ ಅಂದ್ಕೊಂಡ್ರೆ ಇಷ್ಟು ಬೇಗ ಬಂದಿದ್ಯಾ.
ಒಂದು ಎಂಟರಿಂದ ಹತ್ತು ಎಲೆ ತೊಗೊಂಡಿದ್ದೀನಿ. ಇದು ಪುಟ್ಟ ಪುಟ್ಟದು ಎಲೆ, ಹಾಗಾಗಿ ಒಂದು ಎಂಟರಿಂದ ಹತ್ತು ತೊಗೊಂಡಿದ್ದೀನಿ. ದೊಡ್ಡ ದೊಡ್ಡದಾದರೆ ಒಂದು ನಾಲ್ಕರಿಂದ ಐದು ಸಾಕು.
ಗಂಡ ಬೇಗ ಬಂದರೆ
ಇಲ್ಲ ತುಂಬ ಚಿಕ್ಕ ಚಿಕ್ಕದು ಎಳೆದು ಅನ್ನೋದಾದರೆ ಒಂದು ಹನ್ನೆರಡರಿಂದ ಹದಿನೈದು ಎಲೆನಾದರೂ ಹಾಕ್ಕೋಬೋದು ನೀವು.
ಖುಷಿ ಪಡ್ಬೇಕಾ?
ಚೆನ್ನಾಗಿ ಬರುತ್ತೆ, ಒಳ್ಳೆ ಫ್ಲೇವರ್ ಇರುತ್ತೆ ಈ ವೀಳ್ಯದೆಲೆ ರಸಮ್ಮು. ಕುಡಿತಾ ಇದ್ರೂ ಅಷ್ಟೇ, ಆಮೇಲೆ ಅನ್ನಕ್ಕೆ ಹಾಕೊಂಡು ತಿಂದ್ರೂ ಇನ್ನೊಂದು ತುತ್ತು ಎಕ್ಸ್ಟ್ರಾ ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ತಂದಿರೋಂಥ ವೀಳ್ಯದೆಲೆನ ಒಂದೊಂದು ಹಾಗೇ ನಾನಿಲ್ಲಿ ನೀರಿನಲ್ಲಿ ನೀಟಾಗಿ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ಸ್ವಲ್ಪ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು ಜೊತೆಗೆ. ಆಮೇಲೆ ಏನು ರಸಮ್ ಎಲ್ಲ ಕಂಪ್ಲೀಟ್ ಆದಮೇಲೆ ಏನು ಕೊತ್ತಂಬರಿ ಸೊಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ, ಇವಾಗಲೇ ಹಾಕ್ಬಿಟ್ರೆ.
ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸನ್ನ ಸೇರಿಸ್ತಾ ಇದ್ದೀನಿ. ರಸಮ್ ಅಂದ ತಕ್ಷಣ ಇವೆರಡು ಮೇಯ್ನ್ ಇಂಗ್ರೀಡಿಯೆಂಟು, ಜೀರಿಗೆ ಮತ್ತು ಕಾಳು ಮೆಣಸು ಮಿಸ್ ಮಾಡೋಕ್ಕೆ ಆಗೋದಿಲ್ಲ. ಹಾಗೆಯೇ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನಾವು ತಿನ್ನಲ್ಲ ಅಂತ ಅಂದವರು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ರುಬ್ಬೋದಕ್ಕಾದರೂ ಹಾಕ್ಕೋಬೋದು, ಇಲ್ಲ ಒಗ್ಗರಣೆಗಾದರೂ ಹಾಕ್ಕೋಬೋದು. ಒಗ್ಗರಣೆಗೆ ಹಾಕೋದ್ರ ಬದಲು ರುಬ್ಬಿದ್ರೆ ಈ ರೀತಿ ಒಳ್ಳೆ ಅದರದ್ದು ಫ್ಲೇವರ್ ಇರುತ್ತೆ ಅಂತ ನಾನಿಲ್ಲಿ ರುಬ್ಬೋದಕ್ಕೇ ಹಾಕ್ತಾಯಿದ್ದೀನಿ. ರುಬ್ಬೋದು ಅಂತ ಅಂದರೆ ಜಸ್ಟ್ ಪೌಡರ್ ಮಾಡ್ಕೋಬೇಕು ಅಷ್ಟೇ, ನೀರೇನೂ ಹಾಕೋ ಹಾಗಿಲ್ಲ. ನೋಡಿ, ಈ ರೀತಿ ತರಿ ತರಿಯಾಗಿ ನಾವು ಹಾಕಿರೋಂಥ ಅಷ್ಟು ಪದಾರ್ಥನ ಪೌಡರ್ ರೀತಿಯಲ್ಲಿ ಮಾಡಿ ಇಟ್ಕೋಬೇಕು. ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಬೇಳೆನೂ ಸಹ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಅದರಲ್ಲಿ ಹಾಕಿರೋಂಥ ಟೊಮ್ಯಾಟೊನ ನಾನು ಬೇರೆ ಪಾತ್ರೆಗೆ ಸಪ್ರೇಟಾಗಿ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಮ್ಯಾಶ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಬೇಳೆನೂ ನೋಡಿ ನೀಟಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೂ ಬೇಳೆ ಬೇಳೆ ಥರ ಇರಬಾರ್ದು. ಒಳ್ಳೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಟ್ಟಾಗ ಯಾವ ರೀತಿ ಆಗುತ್ತೆ ನೋಡಿ, ಮ್ಯಾಶ್ ಆಗೋ ರೀತಿ ಆ ರೀತಿ ಇರಬೇಕು. ಇವಾಗ ರಸಂ ಮಾಡೋದಕ್ಕೆ ಬೇರೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಒಣಮೆಣಸಿನ್ಕಾಯಿ, ಖಾರಕ್ಕೆ ಒಂದು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಸೇರಿಸಿದ್ದೀನಿ. ನಿಮಗೆ ಹಸಿರು ಮೆಣಸಿನ್ಕಾಯಿ ತಿಂದಷ್ಟು ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋದಾದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಖಾರಕ್ಕೆ ನಾವಿಲ್ಲಿ ಕಾಳು ಮೆಣಸು ಹಾಕಿದ್ದೀವಲ್ವ, ಅದೇ ಬ್ಯಾಲೆನ್ಸ್ ಆಗುತ್ತೆ ರಸಮ್ಗೆ. ಸ್ವಲ್ಪ ಒಗ್ಗರಣೆ ಎಲ್ಲ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಈ ರುಬ್ಕೊಂಡಿದ್ನಲ್ಲ ಪುಡಿ, ಅದನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸಿದ್ದೀನಿ. ಮಿಕ್ಸಿ ಜಾರನ್ನ ವಾಶ್ ಮಾಡಿ ನೋಡಿ, ಒಳ್ಳೆ ಯಾವ ಕಲರಲ್ಲಿ ಬಂದಿದೆ ಅಂತ ಸಖತ್ತಾಗಿದೆ ಮಾತ್ರ. ಈ ರುಬ್ಬಿ ಅದನ್ನು ಹುರಿತಾ ಇರ್ತೀವಲ್ವ ಎಣ್ಣೆಯಲ್ಲಿ, ವಿಳೆದೆಲೆದು ಏನು ಘಮ ಬರುತ್ತೆ ಅಂದರೆ ಸಖತ್ತಾಗಿರುತ್ತೆ ಮಾತ್ರ. ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಬೆಳ್ಳುಳ್ಳಿ ಸಾರಿ ಬೇಳೆ ಹಾಗೆಯೇ ಟೊಮೆಟೊನ ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸಿ ರಸಮ್ ಹದಕ್ಕೆ ತಕ್ಕಷ್ಟು ನೀರನ್ನು ಹಾಕಿ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸನೂ ಸಹ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಖಾರ ಸ್ವಲ್ಪ ಕಡಿಮೆನೇ ಹಾಕಿರೋದ್ರಿಂದ ಬೆಲ್ಲ ಸ್ಕಿಪ್ ಮಾಡಿದ್ದೀನಿ. ಬೆಲ್ಲ ಬೇಕು ಅಂತ ಅಂದರೆ ನೀವು ಬೆಲ್ಲನ ಸಹ ಒಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೋಬೋದು. ನೀಟಾಗಿ ಕುದಿ ಬರಿಸ್ಕೋಬೇಕು ಚೆನ್ನಾಗಿ. ಯಾಕೆಂದರೆ ವೀಳ್ಯದೆಲೆ ಮತ್ತು ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಸಿ ಹಸಿದು ಹಾಗೇ ಪುಡಿ ಮಾಡಿ ಹಾಕಿರ್ತೀವಲ್ವ, ಅದು ಚೆನ್ನಾಗಿ ಬೆಂದಷ್ಟು ಅದರದ್ದು ಫ್ಲೇವರ್ ಇಟ್ಕೊಡುತ್ತೆ ರಸಮು, ಆವಾಗ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ರಸಮ್ ಸಹ ರೆಡಿಯಾಗಿದೆ ನೋಡಿ. ಕನ್ಸಿಸ್ಟೆನ್ಸಿ, ಕಲರು ಪರ್ಫೆಕ್ಟಾಗಿ ಬಂದಿದೆ. ಟೇಸ್ಟು ಅಷ್ಟೇ, ನೀವು ಮಾಡ್ಕೊಂಡು ತಿನ್ನಿ, ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಾ ಸಖತ್ತಾಗಿತ್ತು ಟೇಸ್ಟ್ ಅಂತ. ಇದೇ ರೀತಿ ಸೇಮ್ ನಾನು ವೀಳ್ಯದೆಲೆ ಬದಲು ಲಾಸ್ಟ್ ಟೈಮು ದೊಡ್ಡಪತ್ರೆನಲ್ಲಿ ತೋರಿಸಿದೆ. ಬಟ್ ದೊಡ್ಡಪತ್ರೆ ರಸಮ್ ಮಾಡ್ಬೇಕಾದ್ರೆ ಮೆಣಸಿನ್ಕಾಯಿನ ರುಬ್ಬಿಟ್ಟಿದ್ದೆ ಅದ್ರ ಜೊತೆಗೆ ಹಾಕಿ. ಸೊ ಹಾಗಾಗಿ ಸ್ವಲ್ಪ ಖಾರ ಆಗ್ಬಿಟ್ಟಿತ್ತು. ನೀವು ಮೆಣಸಿನ್ಕಾಯಿನ ರುಬ್ಬೋದಕ್ಕೆ ಹೋಗಬೇಡಿ. ಇದೇ ರೀತಿ ಬೇಳೆ ಟೊಮೆಟೊ ಎಲ್ಲ ಬೆಂದಾದ ನಂತರ ಸ್ಲಿಟ್ ಮಾಡಿ ನೀವು ಹಾಕಿ ರಸಮ್ನ ಕುದಿಸಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವೀಳ್ಯದೆಲೆ ರಸಮ್ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Thank you.